Thank you. ಇದು ತುಂಬ ದೊಡ್ಡ thank you ಸ್ಪೀಚ್ಗಳಾಗೋಯ್ತು, ಹಾಗಾಗಿ ಬೇಗ ಮುಗಿಸ್ಬಿಡ್ತೀನಿ. ನಂದು ಒಂದೇ ಒಂದು ರಿಕ್ವೆಸ್ಟ್ ಇದೆ ಎಲ್ರಿಗೂ, ಎರಡೇ ನಿಮಿಷ ತೊಗೋತೀನಿ. ನನಗೆ ನನ್ನ ಡೈರೆಕ್ಷನ್ ಟೀಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ ಟೆಕ್ನಿಷಿಯನ್ಸು ಸತ್ಯ ಹೆಗಡೆ ಅವರು, ದೀಪು ಸರ್ ಇದ್ದರೆ ದೀಪು ಸರ್, ಅಮರ್ ಅವರು ಎಲ್ಲರೂ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಎಲ್ರಿಗೂ ನಮಸ್ಕಾರ. First of all, speaking of kannada films and Ekka, I want thank you know all the three banners producers, Ashwini ma'am, Jayanna sir, Bhoganna, Karthik, Yogi, you know, to come together and create a film like this. And it's in a short span, ಒಂದು ಸ ಆರು ತಿಂಗಳಲ್ಲಿ, ಲಾಸ್ಟ್ ಡಿಸೆಂಬರ್ ನವೆಂಬರ್ ಶುರುವಾಗಿ ನಾವು ಫಸ್ಟ್ ಹಾಫಲ್ಲಿ ಫಿಲಿಮ್ ರಿಲೀಸ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿ ಶೂಟ್ ಮಾಡಿದರು. ಇವತ್ತಿದೆ ಸಿಚುವೇಶನ್ಗೂ ಸಿನಿಮಾ ಶೂಟ್ ಹೋಗ್ತಾ ಇದ್ದಾರೆ, ಯಾವಾಗ ಸಿನಿಮಾ ಬರುತ್ತೋ ಗೊತ್ತಿಲ್ಲ. ಬಟ್ ಇದು ಒಂದು ಕಾನ್ಫಿಡೆನ್ಸ್ ಇತ್ತಲ್ವ, ಈ ಥರ ಕಾನ್ಫಿಡೆನ್ಸ್ ನಮ್ಗೆ ಬೇಕು. ಯಾಕಂದರೆ ಸಿನಿಮಾ ರಿಲೀಸ್ ಆಗಬೇಕು ತುಂಬ, ಅಟ್ಲೀಸ್ಟ್ ಒಂದು ದೊಡ್ಡ ಸ್ಟಾರ್ ಫಿಲಮ್ಸು ಈ ಥರ ಫಿಲಮ್ಸ್ ಅಂದರೆ ನಮಗೂ ಮಿನಿಮಮ್ ಒಂದು ಎರಡು ಫಿಲಮ್ ಬೇಕು ಮಿನಿಮಮ್. ಆ ಫ್ಲೋ ಇರಬೇಕು. ಕೆ ವಿ ಸರ್ ಹೇಳ್ತಾರ ಫ್ಲಾಪು ಹಿಟ್ಟು ಏನೋ ಅದು ಅದು ನಮ್ಮ ತಲೆ ಕೆಡ್ಕೆ ಬಿಡಿ, ಜನ ಬರ್ತಾರೆ. ಸಿನಿಮಾ ರೆಗ್ಯುಲರ್ ಅಂದರೆ ಜನ ಆಟೋಮೆಟಿಕ್ ಬರ್ತಾರೆ. ಇವತ್ತು we run multiple languages, ಇಷ್ಟು ಲ್ಯಾಂಗ್ವೇಜಲ್ಲೂ ನಮಗೂ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಬಟ್ ಖುಷಿ ಯಾವಾಗ ಬರುತ್ತೋ ನಮ್ಗೆ ಈ ಥರ ಸಿನಿಮಾ, ನಮ್ಮ ಲೋಕಲ್ ಸಿನಿಮಾ ಗೆಲ್ಲಿಯೋ ಟೈಮಲ್ಲಿ ನಮ್ಗೆ ಆವಾಗ ಖುಷಿ ಬರುತ್ತು. Like last time I don't remember if if at all Kantara ಟೈಮಲ್ಲಿ ಒಂದು ಥಿಯೇಟರ್ಸ್ ಕ್ಲೋಸ್ ಆಗಿದೆ, ಅದು ಕಾಂತಾರ ಟೈಮಲ್ಲಿ ಶೂ ಓಪನ್ ಮಾಡಿದ್ದಾರೆ. ಆಫ್ಟರ್ that ಎಕ್ಕಾಕೆ ಆ ಥರ ಆಗಿದೆ. ತುಂಬ ಥಿಯೇಟರ್ಸ್ ಆವಾಗ ಸಿಂಗಲ್ ಥಿಯೇಟರ್ಸಲ್ಲಿ. ಇವಾಗ ಬೆಂಗಳೂರು ಬಿಟ್ಟರೆ ಔಟ್ಸೈಡ್ ನೋಡಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕನ್ನಡ ಸಿನಿಮಾನೇ ಬೇಕು. ಸೆವೆಂಟಿ ಪರ್ಸೆಂಟ್ ಆಡಿಯನ್ಸ್ ನಮ್ಮ ಕನ್ನಡ ಸಿನಿಮಾ ನೋಡ್ಕೊಂಡೇ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಸ್ವಲ್ಪ ಒಳ್ಳೆ ಫಿಲಮ್ಸ್ ನಾವು, I mean I want you all to come together again, release, produce more films and collaborate and release films. Thank you Yuva sir. I want thank from you know from the light man to the hero, everyone who worked in this film. ಎಷ್ಟೊಂದು ಎಫರ್ಟ್ ಕೊಟ್ಟಿದ್ದರು ಇವಾಗ ಸ್ಕ್ರೀನಲ್ಲಿ ನೋಡಿ ತೋಳ್ತಾ ಇದ್ದೀವಿ. ಇನ್ ಸಿಂಗಲ್ ಸ್ಕ್ರೀನಲ್ಲಿ ಹೇಳ್ಬೋದು ನಾವು ಇವಾಗ ಹೌಸ್ಫುಲ್ ಹೌಸ್ಫುಲ್. ಇವಾಗ ಮಲ್ಟಿಪ್ಲೆಕ್ಸಲ್ಲಿ ಕಂಟಿನ್ಯೂಸ್ ಹೌಸ್ಫುಲ್ ಆಗ್ತಾ ಇದೆ. ಅದಕ್ಕೆ ಜನ ಬೇರೆ ಥರ ಸ್ವಲ್ಪ ಫ್ಯಾಮಿಲಿ ಕ್ರೌಡು ಈ ಥರ ಬರ್ತಾ ಇದ್ದಾರೆ. ಬಟ್ ಕಾನ್ಸ್ಟೆಂಟ್ ಈವನ್ ವೀಕ್ ಡೇಸಲ್ಲಿ, ಇವತ್ತು ಟ್ಯೂಸ್ಡೇ, ನಿನ್ನ ಎಸ್ಟರ್ಡೇ ಟ್ಯೂಸ್ಡೇ ಅವರೊಂದು ಮೋಸ್ಟ್ ಆಫ್ the prime ಥಿಯೇಟರ್ಸಲ್ಲಿ after four o'clock so everything is full. Week ಡೇಸಲ್ಲಿ ಫುಲ್ ಆಗ್ತಾದೆ ಮಲ್ಟಿಪ್ಲೆಕ್ಸ್ ಅಂದರೆ ನಾವು ಏನು ಹೇಳ್ಬೋದು, ಅದು ಅಷ್ಟೊಂದು ಖುಷಿನೇ ನಮಗೂ. Thank you again ma'am for giving this gem of a film for us. We hope one more film coming from your banner again.
ಮೊದಲಿಗೆ ಡೇ ಒನ್ನಿಂದನೂ ಎಕ್ಕ ಬರೀ ಒಂದು ಪ್ರಾಜೆಕ್ಟ್ ಆಗಿರಲಿಲ್ಲ, ಅದೊಂದು ದೊಡ್ಡ ಜವಾಬ್ದಾರಿಯಾಗಿ ಚರಣ್ ಸರ್ ರಿಪೀಟೆಡ್ಲಿ ಹೇಳ್ತಾ ಇದ್ರು, ಇದು ದೊಡ್ಡ ಜವಾಬ್ದಾರಿ ಏನಾಗಿ ಇದು ನಮ್ಮಿಬ್ಬರಿಗೂ. ಸೊ ಈ ಜವಾಬ್ದಾರಿನ ಈಗ ಈ ಸಕ್ಸಸ್ ಮೀಟಲ್ಲಿ ಅದು ಜವಾಬ್ದಾರಿ ಸಕ್ಸಸ್ ಆಗಿ ಕನ್ವರ್ಟ್ ಆಗಿದೆ. ಸೊ ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗದಿರೋಷ್ಟು ಖುಷಿ ಅದು. ಜೊತೆಗೆ thank you Ashwini ma'am, thank you Jayanna sir, thank you Bhavanna sir and Karthik sir and Yogi sir, thank you so much. Trust, ಆ ಟ್ರಸ್ಟ್ ಅವ್ರು ನಮ್ಮ ಮೇಲೆ ಇಟ್ಟಿದ್ರು. ಜೊತೆಗೆ ರೋಹಿತ್ ಸರ್ಗೆ thanks ಅಲ್ಲ, ಅವ್ರಿಗೆ ಅವ್ರು ಕೊಟ್ಟಿರೋ ಫ್ರೀಡಮ್ ಇವತ್ತು ಎಕಾಮಾರ್ ಬ್ಯಾಂಗಲ್ ಬಂಗಾರಿ ಆಗಿ ಕನ್ವರ್ಟ್ ಆಯ್ತದು. ಯಾಕಂದರೆ ಅವರು ನಾವು ಬ್ಯಾಂಗಲ್ ಬಂಗಾರಿ ಶುರು ಮಾಡಿದ ದಿನ ನಮಗೆ ಅವ್ರೊಂದು ಮಾತು ಹೇಳಿದರು, ನೀವಿಬ್ಬರು ಈ ಸಾಂಗ್ನ ಎಷ್ಟು ಮಜಾ ಮಾಡ್ತೀರಾ, ನಾವು ಸೆಟ್ಟಲ್ಲಿ ಅಷ್ಟು ಮಜಾ ಮಾಡ್ತೀವಿ, ಅದು ನೆಕ್ಸ್ಟ್ ಆಡಿಯನ್ಸ್ ಅಷ್ಟು ಮಜಾ ಮಾಡ್ತಾರೆ ಅಂತ. ಸೊ ಅದು ಪ್ರತಿ ಹಂತದಲ್ಲೂ ಡಬಲ್ ಆಗಬೇಕು ಈ ಮಜಾ ಅಂತ. ಸೊ ನಾವು ಜಾಸ್ತಿನೇ ಮಜಾ <laughs> ಮಾಡಿದ್ದೀವಿ ಅಂತ ಅನಿಸುತ್ತೆ, ಅದಕ್ಕೆ ಇವತ್ತು ಆಡಿಯನ್ಸ್ ಎಲ್ಲ ಅಷ್ಟು ಮಜಾ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲರಿಗೂ thank you Yuva sir and Sanjana ma'am. ಯಾಕಂದರೆ ನೀವಿಬ್ಬರು ಅಷ್ಟು ಬ್ಯೂಟಿಫುಲ್ಲಾಗಿ, ಅಷ್ಟು ಆ, ಏನಂತಾರೆ, ಆ, ಮುದ್ದಾಗಿ ನೀವು ಮಾಡಿಲ್ಲ ಅಂದರೆ ಇದ್ರದ್ದು ಆ ಚಾಮ್ ಜಾಸ್ತಿ ಆಗ್ತಾ ಇರಲಿಲ್ಲ, ಅದು ಇನ್ನಷ್ಟು ಚಾಮ್ನ ಆ್ಯಡ್ ಮಾಡ್ತು. ಇದೆಲ್ಲದ್ರ ಜೊತೆಗೆ ನನಗೆ P R K production house ಜೊತೆ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಕವಲುದಾರಿಯಿಂದನೂ ಇತ್ತು. ಯಾಕಂದರೆ ನನಗೆ ಫಸ್ಟ್ ಲಿರಿಕ್ಸ್ ಅವಾರ್ಡ್ ಬಂದಿದ್ದು, ಬೆಸ್ಟ್ ಲಿರಿಸಿಸ್ಟ್ ಅವಾರ್ಡ್ ಬಂದಿದ್ದು ನನಗೆ ನಿಗೂಢ ಸಾಂಗಿಗೆ ಬಂದಿದ್ದು. ಸೊ ಇದೆಲ್ಲಾನು ನನ್ನ ತಲೆಯಲ್ಲಿ ಫ್ರೀಕ್ವೆಂಟಾಗಿ ಓಡ್ತಾ ಇತ್ತು. ಬಟ್ ಇವತ್ತು ಆ, ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಆ ಒಂದಷ್ಟು ಹ್ಯಾಪಿನೆಸ್ ಎಕ್ಕ ಕೊಟ್ಟಿದೆ. ಈ ಥರ ಸಕ್ಸಸ್ ಮೀಟ್ಗಳು ಕನ್ನಡಲ್ಲಿ ಹ್ಯಾಬಿಟ್ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ ಕೇಳ್ಕೊತೀನಿ.